ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ರಾಮ ಶಕ್ತಿ ಮಾಲೆ ಶರಣಂ ಓಂ ಶಕ್ತಿಯೇ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರ ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿ ಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ನಿಯಮಬದ್ಧವಾಗಿ ಭಕ್ತಿಯಿಂದ ಆಚರಿಸಿ ನಂತರ ಮೂಡುವ ಬದಲಾವಣೆಯ ಎಲ್ಲರಿಗೂ ತಿಳಿಸಿ त्ये ॐ शिपरा सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ शक्ति ॐ ಶಕ್ತಿ ಭವಿಷ್ಯ ಕಾಲದಲ್ಲಿ ನಿನ್ನನ್ನು ನೀನು ಸಂರಕ್ಷಿಸಿಕೊಳ್ಳಬೇಕೆಂದರೆ ಇಂದಿನಿಂದಲೇ ದಾನ ಧರ್ಮವನ್ನು ಮಾಡಬೇಕು ಇಪ್ಪತ್ತು ವಯಸ್ಸಿನಲ್ಲಿ ಹಾಡುವ ಹಾಗೆ ಅರವತ್ತನೇ ವಯಸ್ಸಿನಲ್ಲಿ ಆಡಲು ಆಗುವುದಿಲ್ಲ ಆದ್ದರಿಂದ ಕೂಡಲೇ ದಾನ ಧರ್ಮವನ್ನು ಮಾಡು ಇದು ಅಮ್ಮನವರ ದೈವವಾಣಿ oh mm -hmm. മനവീ മീനൂരം മനേ മനവി